ಹಾಕಿದ್ರಲ್ಲ, ಸಖತ್ತಾಗಿ ಅನಿಸ್ತು ನನಗೆ.
ನಾನು ಅದ್ ಕೇಳೋಳಿದ್ದೆ. ಹಿಂದಿನೆಲ್ಲ ಬಂದ್ ಮೋಕ್ಷ ಸರ್ಗೆ ಯಾವಾಗ್ಲೂ ಒಂದ್ ಪ್ರಶ್ನೆ.
ಸರ್, ಹಿಂದಿಂದೆಲ್ಲ ಏನು ನನಗೆ ಸಾವಿರ ವರ್ಷ ಆಗಿದೆ ಸರ್. ಇವ್ರು ಹೇಳಿದ್ರು, ನಾವು ಚಿಕ್ಕ ಹುಡುಗರಿಂದ ನಿಮ್ಮ ಫ್ಯಾನು, ಚಿಕ್ಕ ಹುಡುಗರಿಂದ ನಿಮ್ಮ ಫ್ಯಾನು ಅಂತ. ನಾನು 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 ಅಜ್ಜಗೆ I think ನಾನು ಕಾಮಿಡಿ ಟೈಮ್ ಮಾಡಿದಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ, ಮುಂಗಾರು ಮಳೆ ಮಾಡಿದಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ. ಚಿಕ್ಕ ವಯಸ್ಸಿಗೆ ದೇವ್ರು ಹೀರೋ ಮಾಡಿ ಜನ ಆಶೀರ್ವಾದ ಮಾಡಿದ್ರು ಅಷ್ಟೇ. ಸ್ಕ್ರೀನ್ ಏಜ್ ದೊಡ್ಡದು, ಸ್ಕ್ರೀನ್ ಏಜ್ ದೊಡ್ಡದು ಅಷ್ಟೇ. So I am just how much sir, thirty two? ಇಲ್ಲ, ಸುಳ್ಳು ಹೇಳ್ಬಾರ್ದು ಸರ್, ತರ್ಟಿ ಸಿಕ್ಸ್.
ನಾವು ಒಪ್ಕೊಳ್ಳಲ್ಲ ಸರ್, ಒಂದ್ ಏಜಿಗೆ ನಿಂತೋಗ್ಬಿಟ್ಟಿದೆ ಅಂತ ಒಪ್ಕೊಳ್ಳೋಣ. ಅಲ್ಲಿ ಒಂದು ಟ್ವೆಂಟಿ ಸೆವೆನ್ ಶೆಟ್ರ್ ಹೇಳಿದ್ರು ಟ್ವೆಂಟಿ ಸೆವೆನ್ ಅಂತ. ಓಕೆ, ನಿರ್ಮಾಪಕರು, ನಿರ್ದೇಶಕರು, ಇಡೀ ತಂಡ, ಪ್ರವೀರ್ ಎಲ್ಲರೂ ವೇದಿಕೆ ಮೇಲೆ ಬರಬೇಕು. ಹಾಗೆ ಶಿವಾನಂದ್ ಶೆಟ್ಟಿ ಸರ್ ಕೂಡ ಬಂದಿದ್ದಾರೆ. ಸ್ನೇಹಿತರೆ.